7th Pay Commission in Karnataka. ಕೇಂದ್ರ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಜಾರಿಯಾಗಿ ಈಗ ಎಂಟನೇ ವೇತನ ಆಯೋಗಕ್ಕೆ ರೆಡಿಯಾಗ್ತಾ ಇದ್ದಾರೆ. ಬಟ್ ಕರ್ನಾಟಕದಲ್ಲಿ ಇನ್ನೂ ಏಳನೇ ವೇತನನೇ ಅನುಷ್ಠಾನ ಆಗಿಲ್ಲ. ಏಳನೇ ವೇತನ ಆಯೋಗದ ವರದಿ ಮುಖ್ಯಮಂತ್ರಿಗಳ ಕೈಗೆ ತಲುಪಿದೆ, ಆರ್ಥಿಕ ಇಲಾಖೆ ರವಾನೆ ಆಗಿದೆ, ಅದು ನಿಮಗೆಲ್ಲ ಗೊತ್ತಿದೆ. ಲೋಕಸಭಾ ಎಲೆಕ್ಷನ್ ಬಂತು, ವರದಿ ಕೈಗೆ ಸೇರ್ತು. ಎಲೆಕ್ಷನ್ ಮುಗಿದ ಮೇಲೆ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಬಟ್ ಎಲೆಕ್ಷನ್ ಮುಗೀತು, ಕೋಡ್ ಆಫ್ ಕಂಡಕ್ಟು ಹೋಯ್ತು, ಈಗ ಇನ್ನೂ ಅನುಷ್ಠಾನ ಆಗ್ತಾ ಇಲ್ಲ. ಬಟ್ ಜೂನ್ 14ರವರೆಗೂ MLC election code of conduct ಇನ್ನೂ ಇದೆ. ನೆಕ್ಸ್ಟ್ ಇನ್ನು BBMP election ಬರುತ್ತೆ, ಅದಕ್ಕೂ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗುತ್ತೆ. ಹೀಗೆ ಆಗ್ತಾಯಿದ್ರೆ ಎಲೆಕ್ಷನ್ ಎಲೆಕ್ಷನ್, ಸೊ ವರದಿ ಮುಂದಕ್ಕೆ ಹೋಗ್ತಲೇ ಇರುತ್ತೆ, ಅನುಷ್ಠಾನ ಆಗೋದಿಲ್ಲ. ಸೊ ಲೋಕಸಭಾ ಎಲೆಕ್ಷನ್ ಮುಗಿದ ಮೇಲೆ CM ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮೊದಲ ಕ್ಯಾಬಿನೆಟ್ ಮೀಟಿಂಗ್ ನಡೀತು. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಾದರೂ ಸರ್ಕಾರಿ ನೌಕರರ ಪರವಾಗಿ ಚರ್ಚೆಗಳೇನೋ ಆದೋ, ಬಟ್ ಯಾವುದೇ ರೀತಿ ಇಂಪ್ಲಿಮೆಂಟ್ ಆಗಲೇ ಇಲ್ಲ. ಏನಪ್ಪ ಕೋಡ್ ಆಫ್ ಕಂಡಕ್ಟ್ ಇದೆ ಅಂತ ಹೇಳಿ ಚರ್ಚೆ ಅಲ್ಲಿ ಆಗಿದ್ದರ ಪ್ರಕಾರ ಫಿಟ್ಮೆಂಟ್ ಫ್ಯಾಕ್ಟರ್ನ 27%ಗೆ ಇನ್ಕ್ರೀಸ್ ಮಾಡೋದಕ್ಕೆ ಹೇಳಿತ್ತು ಏಳನೇ ವೇತನ ಆಯೋಗ. ಬಟ್ ಸರ್ಕಾರ ಅದನ್ನು 25%ಗೆ ಕೊಡಬೇಕು ಅಂತ ಹೇಳ್ತಾ ಇದೆ. ಸಚಿವರಿಗೆ ಇದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದ್ದಾರೆ. ಇದೇ ರೀತಿ ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇದ್ದರೆ ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಸರ್ಕಾರ ನೌಕರರು ಕಾಯ್ತಾ ಇರಬೇಕು, ಅನುಷ್ಠಾನ ಆಗುತ್ತೆ, ಅನುಷ್ಠಾನ ಆಗುತ್ತೆ ಏಳನೇ ವೇತನ ಅಂತ. ಏಳನೇ ವೇತನದ ಬಗ್ಗೆ ಯಾವುದೇ ರೀತಿ ಇಂಪ್ಲಿಮೆಂಟ್ ಸಚಿವ ಸಂಪುಟದಲ್ಲಿ ಆಗಲಿಲ್ಲ. ಸರ್ಕಾರಿ ನೌಕರರು ಕಾಯ್ತಾ ಇದ್ರು, ಬಟ್ ಯಾವುದೇ ರೀತಿ ಇಂಪ್ಲಿಮೆಂಟ್ ಬಂದಿಲ್ಲ. ಸಚಿವಾಲಯದ ನೌಕರರ ಸಂಘವೂ ಸಹ ಇದನ್ನು ಅಪೋಸ್ ಮಾಡ್ತಾ ಇದೆ. ಸರ್ಕಾರಕ್ಕೆ 2 ವಾರಗಳ ಗಡುವನ್ನು ಕೊಟ್ಟಿದ್ದಾರೆ. ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಅಟ್ಲೀಸ್ಟ್ ಇಂಪ್ಲಿಮೆಂಟ್ ಮಾಡಬೇಕು, ಹಾಗೆ 30%ರಷ್ಟು ವೇತನವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳ್ತಾ ಇದೆ. ಏನಾದರೂ ನೀವು 2 ವಾರದ ಒಳಗಡೆ ಇಂಪ್ಲಿಮೆಂಟ್ ಮಾಡ್ದಲೇ ಇದ್ದರೆ ಎಲ್ಲ ರಾಜ್ಯ ಸಂಘಟನೆಗಳ ಜೊತೆ ಮುಷ್ಕರವನ್ನು ನಡೆಸ್ತೀವಿ ಅಂತ ಗಡುವು ಕೊಡ್ತಾ ಇದೆ ಸರ್ಕಾರಕ್ಕೆ. ಕೊನೆಗೂ ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಅಂತೂ ಕೊಟ್ಟಿದೆ. ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡಬೇಕು, ಏಳನೇ ವೇತನ ಆಯೋಗನ ಬೇಗ ಅನುಷ್ಠಾನ ಮಾಡಬೇಕು. ಹಾಗಿದ್ದಲ್ಲಿ ಮಾತ್ರ ಸರ್ಕಾರಿ ನೌಕರರು ಮುಷ್ಕರವನ್ನು ಮಾಡೋದನ್ನು ವಾಪಸ್ ತಗೋತಾರೆ.